ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ದವಂತಿಗೆ ಹೋಗೋದೆ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು ಇವತ್ತು. ಯಾಕಂದ್ರೆ ಇವತ್ತು ಜಲ್ದಿ ಅದಂತ್ರಿ, ಅದಕ್ಕಲಾಗೆ ಜಲ್ದಿ ಬಾ ಅಂದರು. ಏನೂ ಅಡುಗೆ ಮಾಡಿಲ್ಲ ನೋಡ್ರಿ ನಾನಂತ್ರ. ಬರೀ ಅನ್ನ ಮಾಡೀನಿ, ಆಮೇಲೆ ಟಮಾಟಿ ಸಾರು ಮಾಡೀನಿ ರೀ. ಅದ್ರ ಮ್ಯಾಲಂತ್ರ ಏನಂತ್ರು ಏನೂ ಮಾಡಿಲ್ಲ, ಅದಿಟ್ಟೆ ಕಟ್ಕೊಂಡು ನಡ್ದೀನಿ ರೀ ನಾನು. ಟಮಾಟಿ ಸಾರು ಚಲ್ತ ಅಂತೇಳಿ ಹಿಂಡಿ ಕಟ್ಕೊಂಡೀನಿ ರೀ. ಟಮಾಟಿ ಸಾರನ್ನು ಕಟ್ಕೊಂಡಿಲ್ಲ. ನಿನ್ನೊಂದು ಸ್ವಲ್ಪ ಮಳೆ ಬಂದ ಮತ್ತೆ ರಾಡಿ ಆಗ್ಯದ ನೋಡ್ರಿ. ಅವರು ಬಾ ಅಂತೇಳಿ ಫೋನ್ ಹಚ್ಚಿದ್ರಿ, ಅದಕ್ಕೆಲ್ಲ ಜಲ್ದಿ ಹೊಂಟೀನಿ ನಾನು. ಯಾಕಂದ್ರೆ ಮತ್ತೆ ತಡ ಆತದಲ್ರಿ. ಏಳುವುದೇ ಲೇಟ್ ಮಾಡಿದ್ದೀನಿ ರೀ. ಯಾಕಂದ್ರೆ ಹೋಗೋದು ತಡ ಮಾಡೋದು, ಹೋಗೋದು ಹತ್ತಕ್ಕೆ ಹೋತೇವೆ ಅನ್ಕೊಂಡಿದ್ರಿ ನಾನು. ನನಗೆ ಗೊತ್ತಿರಲಿಲ್ಲ ರೀ, ಅವ್ರಿಗೂ ಗೊತ್ತಿದ್ದಿತ್ತಿಲ್ಲತ್ತ. ಅದಕ್ಕೆ ಇದ್ದಂಥ ಕಟ್ಕೊಂಬಾ ಹೋಗಲಕ್ಕ ಮತ್ತು ಮಧ್ಯಾಹ್ನಕ್ಕೆ ಹೋಗಿ ಮಾಡ್ಲಿಕ್ಕೆ ಬರ್ತದ. ನಾನು ಅನ್ನ ಮಾಡಿದ್ರಿ, ಆಮೇಲೆ ಟಮಾಟಿ ಕುದಿಯಾಕೆ ಇಟ್ಟಿದ್ದೆ, ಟಮಾಟಿ ಸಾರು ಮಾಡಬೇಕು ಒಂದು ಸ್ವಲ್ಪ, ಟಮಾಟಿ ಚಟ್ನಿ ಕುಟ್ಬೇಕು ಮಾಡಿದ, ಎಲ್ಲನೇ ಇದು ಐತ್ರಿ. ಅದಕ್ಕೆ ಸಾರು ಮಾಡೀನಿ, ಅವರು ಉಣ್ತಾರೆ ರೀ. ಇದ್ದಂಥದ್ದು ಮಧ್ಯಾಹ್ನಕ್ಕೆ ಬಂದು ಮತ್ತೆ ಏನ್ರಿ ಮಾಡ್ಕೊಡ್ತೀನಿ ರೀ ನಾನು ಅವ್ರಿಗೆ. ಎಷ್ಟು ರಾಡಿ ಆಗ್ಯದ ಮತ್ತು ನಿನ್ನೊಂದು ಸ್ವಲ್ಪ ಮಳೆ ಬಂದದಲ್ರಿ, ಅದಕ್ಕೆ ಮತ್ತೆ ರಾಡಿ ಆಗ್ಯದ ನೋಡ್ರಿ. ಒಂದು ಜರ ನೆಲ ಒಣಗ್ದಂಗೆ ಆಗಿತ್ತು ಅಲ್ಲ ಸದು ರಚ್ಚು. ಫ್ರೆಂಡ್ಸ ಹಾಯ್ ಮಾಡು. ದಂದಿಗೆ ಹೋಗಿ ಇನ್ನಾಗ ಬಂದೇವ್ರಿ, ಎರಡು ವರಿ ಆಗೈತ್ರಿ ಇವಾಗ ನೋಡ್ರಿ. ನಮ್ಮ ಶಾದು ಏನದ ಶಾದು ಏನದ ಅದು ಬರ ಮತ್ತಿಗೆ ಅಲ್ಲಿ ನಮ್ಮ ಸಣ್ಣವರು ಇದು ಕೊಟ್ಟಾರ್ರಿ ಪೇರುಕಾಯಿ ಒಂದು, ಅದು ಅದ್ರಾಗ ಹಾಕ್ಯಾಳ. ನಾ ಚಂಡೆ ಮಾಡೀನಿ ರೀ ಅದಕ್ಕೆ. ತಾತ ಬಂದೀನಿ ಕೂತೀನಿ ನೋಡ್ರಿ. ಕಾಲುಂಗ್ರ ಕೂಡ ಯವ್ವ ನಡಿ. ಕಾಲುಂಗ್ರ ಕಳ್ದದ್ರಿ ಒಂದು, ಅದಕ್ಕೆ ಕಾಲುಂಗ್ರ ಬಿಚ್ಚಿಟ್ಟ ಒಂದು ಕಳಿತ್ರಿ. ಎರಡೆರಡು ಇರ್ತಾವಲ್ರಿ, ಈಚೆ ಕಡೆ ಎರಡು ಈಚೆ ಕಡೆ ಎರಡು. ಬೂರ್ಮ ಮಾಟಿನಿದ್ದೀರಿ ಅವು, ಅವು ಒಂದು ಕಳೀತ್ರಿ. ಅದಕ್ಕೆಲ್ಲಾಗಿ ತೊಳೆದು ಮಾಡಿಟ್ಟಿನಿ. ಬರ ಮತ್ತೆ ಫುಲ್ ಹಾದ್ಯಾಗ ಕೆಸರು ಐತ್ರಿ. ಭಾಳ ಅಂದ್ರೆ ಭಾಳ ನೀರು ನಿಂತೀವ್ರಿ, ಅದೇ ನೀರ್ನಂದೇ ಬಂದೀವಿ. ಕೆಸ್ರ ಕಾಲು ಮುಣಗ್ಯಾವಲ್ರಿ, ಎಲ್ಲಿ ಕಳ್ದಾಗ ಗೊತ್ತಿಲ್ಲ, ಜಾರ್ ಬಿದ್ದದ್ರಿ ಅದು. ನೋಡ್ರಿ ಹೆಂಗೆ ಮಾಡಳಿಕಿ ನೋಡ್ರಿ. ಇಲ್ಲಿ ಇನ್ನ ಬುತ್ತಿ ಸುದ್ಯಾಕನ ಬಿಚ್ಚಿಲ್ಲ, ತಂದಿಟ್ಟೆ ಇಟ್ಟಿನಿ ಇನ್ನ. ಇವಾಗ ಬುತ್ತಿ ಬಿಚ್ತೀನಿ ರೀ. ಮನೆ ತುಂಬ ನೋಡ್ರಿ ಅಲ್ಲಿ ಹ್ಯಾಂಗೆ ಕಟ್ರ ಬಾಂಡೆ ಎಲ್ಲ ಹೊರಗೆ ಇಟ್ಟಾರ, ಆಮೇಲೆ ಒಳಗೆ ಬಿದ್ದಾವ್ರಿ, ಒಳಗೆ ಎಲ್ಲ ಕಡೆ ಬಿದ್ದಾವ ನೋಡ್ರಿ ಬಾಂಡೆ ಅಂತ ಅಲ್ಲಿ. ಬಂದು ಇವಾಗ ಪಟ ಪಟ ಅಂತೇಳಿ ಒಟ್ಟು ಬ ಕಸ ಹೊಡ್ಕೊಂಡು ಬಾಂಡೆ ತಿಕ್ಕೋತೀನಿ ರೀ. ಇನ್ನು ಬಟ್ಟೆ ಅದಾವ್ರಿ, ಬಟ್ಟೆ ಒಗಿಬೇಕು. ಮುಂಜಾನೆ ಎದ್ದಿನಿ ಹಂಗೆ ಹೋಗ್ಬಿಟ್ಟಿನಿ ರೀ. ನಾ ಒಂದು ಜರ ಅಡುಗೆ ಮಾಡ್ತೀನಿ ರೀ ಏನು ರೀ ಅವ್ರಿಗೆ ಇವಾಗ ಬಿಸಿ ಬಿಸಿದು. ನಾನು ಉಣ್ತೀನಿ, ಬರೀ ಅನ್ನ ಕಟ್ಕೊಂಡು ಹೋಗಿದ್ರಿ, ನನಗೆ ಹೊಸ ಹೋಗ್ಯದ ಇವಾಗ. ಒಂದಿಷ್ಟೇ ಅನ್ನ ಏನು ಇಡಬೇಕ್ರಿ, ರಚ್ಚು ಇಷ್ಟು ನಾ ಇಟ್ಟುಂಡಿದ್ದೆ. ಬರ್ರಿ ಇವಾಗ ಪಟ ಪಟ ಎಲ್ಲ ದೌಂತಿ ಮಾಡ್ಕೋತೀನಿ ರೀ. ಮಾಡ್ಕೊಂಡು ಒಂದು ಸ್ವಲ್ಪ ಅಡುಗೆ ಮಾಡ್ತೀನಿ ರೀ ಅವ್ರಿಗೂ ಏನು ರೀ. ಮತ್ತು ಅವ್ರು ಬಂದ್ರಂದ್ರೆ ಬೈತಾರೆ ರೀ, ಮುಂಜಾನೆ ಹೇಳಂದ್ರೆ ಜಲ್ದಿ ಹೇಳಂಗಿಲ್ಲ, ಈಗಿದ್ರ ಅಡುಗೆ ಮಾಡಿಲ್ಲ ಹಾಗೆ ಮಾಡಿಲ್ಲ ಅಂತ ಮುಂಜಾನೆ ಬೈದಾರೆ ರೀ ಅವರು. ಇವಾಗ ಮತ್ತೆ ಬೈಸ್ಕೋಗಿದ್ದ ಮೊದಲ ಎಲ್ಲ ದೌಂತಿ ಮಾಡ್ಕೊಂಡ್ ಕೆರೆ ಪಟ್ಟನೆ ಅವ್ರಿಗೆ ಮತ್ತೆ ಒಂದು ಜರ ಏನರ ಮಾಡ್ಕೊಡ್ತೀನಿ ರೀ. ಮಾಡ್ಕೊಟ್ಟಂದ್ರೆ ನಡೀತದೆ ರೀ ಅವ್ರಿಗೆ ಮತ್ತೆ. ಏನ ಬರ್ರಿ ಇವಾಗ ಎಲ್ಲ ಮಾಡ್ಕೋತೀನತ್ತ ನಮ್ಮ ರಚ್ಚುನು ಮಕ್ಕೊಂಡು ಕಾಣ್ತಾಳ್ರಿ. ಮನ್ಗಸ್ತೀನಿ ರೀ ಆಕೆ ನಾನು. ನೋಡ್ರಿ ಆಕಿ ಬುತ್ತಿ ಬಿಚ್ಚೋದು, ಅದ್ರ ಬುತ್ತಿಯಾಗೇನು ಗಂಟದೇನು ನೋಡ್ರಿ. ಇವಾಗ ಡೈರೆಕ್ಟಾಗಿ ನಾನು ಪಾಣೆನೇ ಹೊಡ್ಡೈತೆ ನೋಡಿರಿ. ಉಳ್ಳಾಗಡ್ಡೆ ಎಲ್ಲ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಉಳ್ಳಾಗಡ್ಡಿ, ಟಮಾಟಿ, ಆಮೇಲೆ ರವಾನು ಹುರ್ಕೊಂಡು ಇಟ್ಕೊಂಡೀನಿ ರೀ. ಅಂದ್ರೆ ಎಣ್ಣೆಯಾಗ ಹಾಕಿ ಒಂದು ಸ್ವಲ್ಪ ಗೋಲ್ಡ್ ನಮ್ಮನ್ನು ಹಿಂಗೆ ಗೋಲ್ಡನ್ ಫ್ರೈದಾಗ ಹುರ್ಕೊಂಡು ಇಟ್ಕೊಂಡೀನಿ ರೀ ನಾನು ಚೆಂದಾಗಿ ಹೊತ್ತಲಾರ್ದಂಗೆ. ಇವಾಗ ಫಸ್ಟ್ ನಾನು ಎಣ್ಣೆ ಹಾಕೊಂಡ್ರಿ ಬೊಗಣ್ಯಾಗ ಎಣ್ಣೆ ಕಾಯಕಿಟ್ಟಿದಲ್ಲ ರೀ. ಅದಾದ ಬಳಿಕ ಶೇಂಗಾ ಹಾಕ್ಕೊಂಡೀನಿ. ಶೇಂಗಾ ಹಸಿ ಶೇಂಗಾ ಇದ್ವಲ್ಲ ರೀ, ಹುರಿದಿತ್ತಿಲ್ಲ, ಅದಕ್ಕೆಲ್ಲ ಒಂದು ಸ್ವಲ್ಪ ಎಣ್ಣೆಯಾಗ ತಾಳ್ಸ್ಬೇಕಂತೇಳಿ. ಎಣ್ಣೆಗೆ ತಾಳ್ಸೋದಂದ್ರೆ ಎಣ್ಣೆಯಾಗ ಹುರ್ಕೊಳ್ಳೋದು ರೀ. ಅದು ಹುರ್ಕೊಂಡ್ಕೆರೆ ಎಲ್ಲ ಒತ್ತಟೆ ಮಾಡ್ಬೇಕಂತೇಳಿ ಎಣ್ಣೆಯಾಗ ಹುರ್ಕೊಳತ್ತೀನಿ ನೋಡಿರಿ. ಫಸ್ಟ್ ನೋಡಿರಿ ಇಲ್ಲಿ ನಾನು ಶೇಂಗಾ ಎಣ್ಣೆಗೆ ಹಾಕ್ಕೊಂಡ, ಆಮೇಲೆ ಜೀರಿಗೆ ಹಾಕ್ಕೊಂಡ. ಇವಾಗ ನೋಡಿರಿ ಹಸಿ ಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ, ಆಮೇಲೆ ಟಮಾಟಿ ಮೂರು ಕಟ್ ಮಾಡಿ ಇಟ್ಕೊಂಡಿನಲ್ರಿ, ಮೂರು ಹಾಕೊಂಡು ನೋಡಿರಿ. ಇವಾಗ ಹಾಕೊಂಡ್ಕೆರೆ ಇವಾಗ ಚೆಂದಾಗಿ ಮಿಕ್ಸ್ ಮಾಡ್ತೀನಿ ರೀ. ಇವಾಗ ಚೆಂದಾಗಿ ಎಣ್ಣೆಯಾಗ ಚಂದ ಕೆಂಪಗಾಗತನ ಮಿಕ್ಸ್ ಮಾಡ್ಕೋತೀನಿ ರೀ. ಚಂದ ಗೋಲ್ಡನ್ ಫ್ರೈ ಆಗ್ಬೇಕಲ್ರಿ, ಅದಕ್ಕಾಗಿ ಚಂದ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡಿರಿ ನಾನು. ಇವಾಗ ಪುಟಾಣಿ ಇದ್ದಿದ್ದಿಲ್ಲ ರೀ, ಅದಕ್ಕೆ ಶೇಂಗಾ ಕಾಳು ಹಸಿ ಶೇಂಗಾ ಕಾಳು ಇದ್ದವಲ್ಲ ಯಾಕೆ ಇರ್ಲಾಕ ನಡಿ ಅಂತೇಳಿ, ಏನೇ ಆಲಿ ಯಾವಾದ್ರ ಒಂದು ಹೊಸ ಆಗಿದ್ದಾವೆ ಹೊಸ ನೀಗ್ತದಲ್ಲ ರೀ, ಅದಕ್ಕಲಾಗಿ ಇದೇ ಇರಲಿ ಅಂತೇಳಿ ಬರೀ ಶೇಂಗಾ ಕಾಳೇ ಹಾಕ್ದೆ. ಇವಾಗ ಚೆಂದಾಗಿ ಒಂದು ಸ್ವಲ್ಪ ಎಣ್ಣೆಗ ಚಂದ ಕುದಿಸ್ತೀನಿ ರೀ. ಕುದಿಸಿ ಮಾಡಿಕೆರೆ ಆಮೇಲೆ ಇದು ಏನಂತಾರೆ ರೀ, ಅರಿಶಿಣ ರೀ, ಒಂದು ಸ್ವಲ್ಪ ಅರಿಶಿಣ ಹಾಕೋತೀನಿ ರೀ ಇದಕ್ಕೆ. ನಾನು ಬಿಳಿ ಉಪ್ಪಿಟ್ಟು ಮಾಡ್ಬೇಕಂದಿದ್ರಿ, ಮತ್ತು ಮಾಮ ಬೈದಂಗಿದ್ರು, ಮತ್ತು ಬಿಳಿದು ಯಾಕೆ ಅರಿಶಿಣ ಹಾಕಬೇಕಲ್ಲ ಅಂತೇಳಿ ಅಂತಾರಂತೇಳಿ ಯಾಕೆ ಇರ್ಲಕ್ಕ ಅಂತೇಳಿ ಅರಿಶಿಣ ಹಾಕಿದ್ರಿ. ಇವಾಗ ನೋಡಿರಿ ಇವಾಗ ಚಂದ ಅರಿಶಿಣ ಹಾಕಿ ಚಂದ ಫ್ರೈ ಮಾಡ್ಕೊಳತ್ತೀನಿ. ಎಲ್ಲ ಎಣ್ಣೆ ಕತ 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 ಅಂತೇಳಿ ಹೆಂಗೆ ಕುದಿಯಾಕತ್ತಾವ ನೋಡಿರಿ ಅವು. ಎಣ್ಣೆಯಾಗ ಫ್ರೈ ಆದವು. ಇವಾಗ ಇದಕ್ಕೆ ನಾನು ನೀರು ಹಾಕೋತೀನಿ ರೀ. ನೋಡಿರಿ ನಾನು ಒಂದು ಒಂದು ಚರಿಗೆ ಮೇಲೆ ಒಂದು ಥೋಡೆ ನೀರು ಹಾಕೋತೀನಿ ರೀ ಇದಕ್ಕೆ. ನೀರು ಹಾಕೊಂಡ್ಕೆರೆ ಉಪ್ಪಿಟ್ಕಾಯಿ ಎಷ್ಟು ಹತ್ತ ಅಷ್ಟು ನೋಡ್ಕೊಂಡು ನೀರು ಹಾಕೊಳಕತ್ತೀನಿ ರೀ. ಅಂದಾಜು ಮೇಲೆ ಹಾಕೊಂಡೀನಿ ನಾನು, ಏನೂ ಅಳತೆ ಮಾಡಿಲ್ಲ. ಅಂದಾಜು ಮೇಲೆ ರವಕ್ಕೆ ಎಷ್ಟು ಹತ್ತದ ಅಷ್ಟು ನೋಡ್ಕೊಂಡ್ಕೆರೆ ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟಿಟ್ಟು ಉಪ್ಪು ಹಾಕಿದ್ರಿ. ಉಪ್ಪು ಹಾಕೊಂಡ್ಕೆರೆ ತಿರುವ್ಯಾಡಿ ಇದಕ್ಕೆ ಮ್ಯಾಲೆ ಮುಚ್ಕೆರೆ ಬಿಡ್ತೀನಿ ರೀ ನಾನು. ಇದು ಕುದಿಯತನ ರವಾನು ಚಂದ ಹುರ್ಕೊಂಡು ಇಟ್ಕೊಂಡೀನಿ ರೀ. ನೀರು ಇದು ಆಗ್ಬೇಕಲ್ರಿ, ಹೆಸರು ಬರ್ಬೇಕಲ್ರಿ. ಅದಕ್ಕೆ ಇವಾಗ ಪ್ಲೇಟ್ ಮುಚ್ಕೊಂಡ್ರಿ ಆಯ್ತು. ಇದಕ್ಕೆ ಮುಚ್ಕೊಂಡ್ಕೆರೆ ನೀರು ಕುದಿಯೋಣ ನಾನು ಪ್ಲೇಟ್ ತೆಗೆದ್ಕೆರೆ ಇದು ಮಾಡ್ತೀನಿ ರೀ. ಇವಾಗ ನೀರು ಕುದಿಯೋಣ ನೋಡಿರಿ. ಇಲ್ಲಿ ನೀರು ಕಳ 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 ಅಂತೇಳಿ ಕುದಿಯಾಕತ್ತಾವ ನೋಡಿರಿ, ಎಷ್ಟು ಭಾರಿ ಕುದಿಯಾಕತ್ತಾವ ಅಂತೇಳಿ ನೀರು. ಇಂಥವು ನೀರೇ ನೋಡಿರಿ ನಮ್ಮ ಮಾಮನ ಕಾಲ ಮೇಲೆ ಬಿದ್ದು. ಇವಾಗ ರವೆ ಹಾಕ್ಕೊಳಕತ್ತೀನಿ ರೀ ಸ್ವಲ್ಪ ಸ್ವಲ್ಪಾಗಿ ಚಂದ ತಿರುಗಾಡ್ಕೊಳಕ.
ಚಂದ ಗಂಟು ಗಂಟು ಆಗ್ಬಾರ್ದಲ್ರಿ. ಅದಕ್ಕೆ ಹುರ್ ಹುರಿದೇ ತೊಗೋಬೇಕ್ರಿ ರವೆ ಯಾವಾಗೂ. ಹಸಿ ರವೆ ತೊಗೊಂಡೇವು ಅಂದ್ರೆ ಗಂಟು ಗಂಟು ಆಗ್ತದೆ. ಬೇಕಾದ್ರೆ ನೀವು ನಾ ಮಾಡಿ ನೋಡಿರಿ ಮನ್ಯಾಗ. ಹಸಿ ರವೆ ನಾವು ಹಾಕ್ಲಿಕ್ಕೆ ಹೋದೆವು ಅಂದ್ರೆ ಪಟಕ್ಕನೆ ಗಂಟು ಆಗ್ಬಿಡ್ತೈತೆ ರೀ. ಅದು ಯಾಕಂತ ನನಗೂ ಗೊತ್ತಿಲ್ಲ, ಆದ್ರೆ ಗಂಟು ಆಗ್ತದೆ. ಹುರ್ದಿದಂತ್ರ ಗಂಟು ಆಗಲ್ಲ. ನೋಡ್ರಿ ಎಷ್ಟು ಚೆನ್ನಾಗಾಗ್ಯದ ಅಂತೇಳಿ. ಒಂದು ಜರಾರೇ ಎಲ್ರಿ ಗಂಟು ಕಾಣತ್ತದೇನ್ರಿ ನಿಮ್ಗೆ? ನೋಡ್ರಿ ಎಷ್ಟು ಭಾರಿ ಬಂದದ ಅಂತೇಳಿ. ಶೇಂಗಾ ಕಾಳು ನೋಡ್ರಿ ಹೆಂಗೆ ಕಾಣತ್ತಾವ. ಇವಾಗ ಇದು ಸಿಡಿಯಾಗತ್ತದ ರೀ ಭಾಳ. ನೋಡ್ರಿ ಹೆಂಗೆ ಲಟ ಲಟ ಕುದಿಯಾಗತ್ತದ ಅಂತೇಳಿ. ಇದಕ್ಕೆ ಇವಾಗ ನನ್ನ ಪಟ್ಟನೆ ಇದು ಮುಚ್ಚಿದ್ರಿ ಪ್ಲೇಟ. ಯಾಕಂದ್ರೆ ನಿನ್ನೆ ಎಣ್ಣೆ ಸಿಡಿಸ್ಕೊಂಡ್ಕೆರೆ ಎಣ್ಣೆ ಇದು ಆಗ್ಯದ್ರಿ ಮೊದಲೇ. ಕೈ ಗುಳ್ಳಿ ಬಂದದ ಎಣ್ಣೆ ಸಿಡಿಸ್ಕೊಂಡಿನಿ ಬಜ್ಜಿ ಮಾಡೋ ಟೈಮಿಗೆ. ಇವಾಗ ಇದಿಷ್ಟು ಸಿಡಿತಂದ್ರೆ ಗುಳ್ಳಿನೇ ಬಂದುಬಿಡ್ತೈತ್ರಿ ಮತ್ತು ನನಗೆ. ಅದಕ್ಕರಿಗೆ ಮುಚ್ಚಿದ್ರಿ ಪಟ್ಟನೆ. ನೋಡ್ರಿ ಉಪ್ಪಿಟ್ಟ ನೀರು ಅಟ್ಟಿಸ್ಕೊಳಕತ್ತದ ಎಲ್ಲ. ಇದಕ್ಕೆ ನೀರೆಲ್ಲ ಅಟ್ಟದ ಬಳಿಕ ನಾನು ಅದನ್ನ ಉಪ್ಪಿಟ್ಟನ ಅಷ್ಟ ಮಾಡ್ತೀವಿ ರೀ. ನಾನು ನೀರು ಅಟ್ಟಿಲ್ಲ ನೋಡಿರಿ, ಇನ್ನೊಂದು ಸ್ವಲ್ಪ ಸ್ವಲ್ಪ ಅಳಸೈತ್ರಿ. ಇನ್ನೊಂದು ಜರ ಗಟ್ಟಿ ಆಗ್ಬೇಕಲ್ರಿ. ಒಂದು ಸ್ವಲ್ಪ ಮ್ಯಾಲ ಮುಚ್ಚಿಬಿಟ್ಟು ಅಂದ್ರೆ ಚಂದ ಮೆತ್ತಗೆ ಅಗದಿ ಮಲ್ಲಿಗೆ ಹೂವು ಅರಳದಂಗೆ ಅರಳ್ತದೆ ನೋಡ್ರಿ ಇದನ್ನು ಉಪ್ಪಿಟ್ಟು. ಒಂದು ಸ್ವಲ್ಪ ಅಷ್ಟೇ ಗ್ಯಾಸ್ ಬಂದ್ ಮಾಡ್ಕ್ಯಾರೆ ಬಿಡ್ಬೇಕು ರೀ ಇದಕ್ಕೆ ಇದು ಅರಳೋಕೆ. ಉಪ್ಪಿಟ್ಟು ಅಂತ್ರ ರೆಡಿ ಐತ್ರಿ ಇವಾಗ. ಉಪ್ಪಿಟ್ಟು ರೆಡಿ ಐತೆ ನೋಡಿರಿ, ಎಷ್ಟು ಭಾರಿ ಆಗ್ಯದ ಉಪ್ಪಿಟ್ಟು ಅಂತೇಳಿ. ಇವಾಗ ಎಲ್ಲರಿಗೆ ಹಾಕ್ಲಕ್ಕ ಇದು ಮಾಡತ್ತೀನಿ ರೀ. ನೋಡ್ರಿ ಎಷ್ಟು ಮೆತ್ತಗೆ ಎಷ್ಟು ಸಾಫ್ಟಾಗಿ ಉಪ್ಪಿಟ್ಟು ಬಂದದ ಅಂತೇಳಿ. ಮಲ್ಲಿಗೆ ಹೂವು ಹೆಂಗಿರ್ತದಲ್ಲ ಅದೇ ರೀತಿ ಆಗ್ಯದ ನೋಡ್ರಿ. ಅಂದ್ರೆ ಒಂದು ಸ್ವಲ್ಪ ನೀರು ಹೆಚ್ಚು ಕಮ್ಮಿ ಆದವಲ್ಲ, ಅಳಸರಿ ಆಗಲಿ ಗಟ್ಟಿರೇ ಆಗ್ಲತ್ತದ ಅಷ್ಟೇ ನೋಡಿ ಇಟ್ಕೊಂಡೇವು ಅಂದ್ರೆ ಚೆನ್ನಾಗಿ ಬರ್ತದೆ ರೀ. ಇದು ಆಗ್ಬಿಡ್ತದೆ. ಎಲ್ಲರಿಗೆ ಹಾಕ್ಲಾಗತ್ತೀನಿ ರೀ. ನಾವು ಹಾಕ್ಕೋಬೇಕು ನೋಡ್ರಿ. ಇಲ್ಲಿ ಹೊಸು ಅಂದ್ರೆ ತಡ್ಯಾಲಾಗ್ಯದ ರೀ. ಬರ್ರಿ ಇವಾಗ ನೋಡ್ರಿ, ಉಪ್ಪಿಟ್ಟು ಮಾಡಿ ಉಪ್ಪಿಟ್ಟು ತಿಂದೇವ್ರಿ ಎಲ್ಲರೂ. ಉಪ್ಪಿಟ್ಟು ತಿಂದ್ಕೆರೆ ಮಾಡಂತ್ರ ಆಗ್ಯದ್ರಿ. ನಮ್ಮ ಕಡೆ ಮಳೆ ಬರೋ ಚಾನ್ಸ್ ಅದ ರೀ. ಸಂಜೆ ಮಾಡಿ ಬರ್ತದೆ. ಹೂವು ಸಣ್ಣ ಹೊಂಟತ್ರಿ, ಮಳೆ ಬರೋ ಚಾನ್ಸ್ ಯಾಕೆ ಸಣ್ಣ ಹೊಂಟದ್ರಿ. ಬಟ್ಟೆ ತೆಗ್ದಿಲ್ಲ ನಾನು, ಬಟ್ಟೆ ತೆಗಿಬೇಕು. ಯವ್ವ ಮತ್ತೆ ತೆಗಿಬೇಕಲ್ಲ. ಅವ್ರು ಮೇವು ಕತ್ತರಿಸ್ತಾರೆ ಮಳೆಗೆ. ನಾನು ಬಟ್ಟಿ ಒಣಗ್ಯಾವ್ರಿ ಒಂದ್ ಜರ ಗಾಳಿ ಆಡ ಮತ್ತೆ ಮಳಿ ಬತ್ತಂದ್ರ ತೆಗಿಬೇಕು ನೀ.
ಅದಕ್ಕೆ ತೆಗಿಬೇಕು.
ನೋಡ್ರಿ ಅಲ್ಲಿ ಅವರು ಮೇವು ಕತ್ತರಿಸತ್ತಾರ ನೋಡ್ರಿ ನಮ್ಮ ಮಾಮ. ಮಳಿ ಹೊಂಟದಮ್ಮ ನೋಡ್ರಿ, ಸಣ್ಣ ಬರತ್ತ ನೋಡಲ್ಲಿ ಹಿಂದ ನೋಡ್ರಿ. ಆ ಹೊಂಟದ್ರಿ ಮಳಿ. ಆ ಕಡೆ ಕಾಣಲ್ಗ್ಯದ್ರಿ ನಿಮ್ಗೆ. ಸಣ್ಣ ಹೊಂಟದ, ಅವರು ಹಾಗೆ ಕತ್ತರಿಸತ್ತಾರ. ಈಗ ಅರ್ಬಿ ಒಣಗ್ಯಾವ್ರಿ, ಮತ್ತೆ ಇಲ್ಲಿಕ ಹಸಿಯಾ ಬಿಡ್ತಾವ್ರಿ. ಕಿಲ್ಲಿ ಹಾಕಾನ ಮತ್ತೊಂದು ಸ್ವಲ್ಪ ಗಾಳಿ ಆಡ್ತಾವ್ರಿ. ಇಲ್ಲೇ ಹಾಕಿದೆ ಅಂದ್ರೆ ಬಂದ್ ಕೆರೆ ಒಗ್ದೀನಿ ರೀ ಬಟ್ಟಿ ನಾನು. ಅದೆಲ್ಲ ಆರ್ಯಾವ್ರಿ ಒಂದ್ ಜರ ಒಂದು ಸ್ವಲ್ಪ ತಂಬಲ್ ಅದಾವ್ರಿ ಅಷ್ಟೇ, ಜಾಸ್ತಿ ಏನಿದೆ ಇಲ್ಲ. ಅಲ್ಲಿ ಇಲ್ಲಿ ಹಾಕ್ಬಿಡ್ತೀನಿ ರೀ ಗಾಡಿ ಮೇಲೆ ಹಗ್ಗದ ಮೇಲೆ ಎಲ್ಲ ಕಡೆ ಹಾಕ್ದಂದ್ರೆ ಇದು ಆತಾವ್ರಿ. ಬತ್ತೋಡ ನಾ ಹೇಳಿನಲ್ಲ, ಎಲ್ಲಿ ಬರ್ತದ ಅಂತ ಹೇಳಕತ್ತಿದಿ. ಬರ್ಲ ಅಂತ ಹೇಳ್ತೀರಿ, ಮಳಿ ಬಂದೇ ಬಿಡ್ತೀರಿ.
ಪಾಟ್ ಹಚ್ಚಿ ಬಿಡು ಬಾ. ಹಾಯ್ ಮಾಡತ್ತಾಳ್ರಿ ನಮ್ಮ ಶಾದು. ಮಳಿ ಬರತ್ತದ ಹೇಳೋಣ ಇಲ್ಲ ಅಂತ ಹೇಳ್ತಿರ ನೋಡ್ರಿ ಅವರು, ಮಳಿ ಬರಲ್ಲ ಅಂತ ಹೇಳ್ತಿರ ನೋಡ್ರಿ. ಮಳಿ ಹೊಂಟದ ನೋಡ್ರಿ. ಇವಾಗ ಏನ್ರ ಅವ ನೋಡ, ಸಾಬಾನ್ ತೆಗೆದ್ರ ಶಾದು? ಹಾಂ ತೆಗಿ ಸಾಬಾನ್ ತೆಗಿ. ಈ ಕಡೆ ಒಲಿ ಬಲ್ ತೊಂಬ ನೋಡ್ರಿ. ಇಲ್ಲಿ ಉಪ್ಪಿಟ್ಟು ಮಾಡಿವು ಎಲ್ಲ ಇಲ್ಲೇ ಅದಾವು. ಇವಾಗ ಬಾಂಡೆ ತಿಕ್ಬೇಕ್ರಿ ನಾನು. ಹೇಳೋಣ ಕೇಳೋದು ಇದೆ ನೋಡ್ರಿ, ಮುಚ್ಚಲತ್ ನೋಡ್ರಿ ಇವಾಗೆಲ್ಲ. ಏ ತೊಂಬ ಬೆಕ್ಕಿಗೆ ವಾ ಪಾಪ. ಮಳಿ ಹೊಂಟದ ನೋಡ್ರಿ. ಬೆಳ್ಳ ಕಾಣತದ ಒಂದು ಸ್ವಲ್ಪ ಮಾಡದ್ರಿ, ಅದೆಷ್ಟು ಆಗತ್ತನ ನಂತರ ಬರತ್ತದ್ರಿ. ಬಿಸಿ ಬಿಸಿ ಉಪ್ಪಿಟ್ಟು ಹೊಡೆದಿವಿ, ಚಾ ಮಾಡಿ ಚಾನು ಕುಡ್ದೀನಿ ನೋಡ್ರಿ. ಒಳಗೆ ಬಾಂಡೆ ಅದಾವು, ಮಾವ ಗೊತ್ತಿಲ್ಲ ಗಪ್ಪ ಕುಡ್ದೀನಿ. ಅವನು ತಂದ್ಕೆರೆ ಅವ್ರು ನೋಡೋದ್ರ ಪಟ್ಟನ್ ತೊಳೆದು ಮಾಡಿಡ್ತೀನಿ ರೀ. ಹೋಗಿ ಆ ಕಡೆ ಎಮ್ಮಿ ಮುಂದೆ ಹೋಗ್ಕತ್ರಿ ಅವರು. ಬಾಂಡೆ ಎಷ್ಟು ತೊಳಿತೀನಿ ರೀ, ತೊಳೆದ್ಕೆರೆ ಮತ್ತೆ ಸಂಜಿಗೆ ಏನು ರೀ ಮಾಡ್ಬೇಕು ರೀ. ಇನ್ನು ಏನು ಮಾಡ್ಬೇಕು ಕೇಳ್ಬೇಕು ರೀ ಅವ್ರಿಗೆ. ಕೇಳಿ ಮಾಡಿ ಮಾಡ್ತೀನಿ ರೀ ನಾನು. ಮಳೆ ಕಟ್ಟಾಗತ್ತನ ನಾನು ನಮ್ಮ ಅದು ಸುಮ್ಮ ಕುಂದ್ರ ನೋಡ್ರಿ. ಬಾಂಡೆ ಅವ್ರ ರಚ್ಚು ಮುಕ್ಕೊಂಡಾಳ್ರಿ. ನಾವೆಷ್ಟು ಇದ್ದೇವೆ ಬಂದ ಬಳಕ ಎಲ್ಲಿ ಮಾಮ ಇದು ಮಾಡ್ತಾರಂಜ ಸುಮ್ಮ ಸಣ್ಣ ಒಂದು ಜಗಳ ಆಯ್ತು ರೀ ನಮ್ದು. ಇಷ್ಟೇ ಇಷ್ಟು ಸಣ್ಣ ಜಗಳ ಆಯ್ತು. ಅಂದ್ರೆ ಅಡುಗೆ ಮಾಡಿತ್ತಿಲ್ಲಲ್ರಿ ಮುಂಜಾನೆ, ಅವ್ರಿಗೂ ಹಸುವಾಗಿತ್ತು. ಅದ್ರ ಕಲೆಗೆ <laughs> ಸರಿಯಾ ಬೈ ಹತ್ತಿರೋರು. ನಾನೇ ಅವ್ರಿಗೆ ಬೈದ್ರಿ. ನನಗೆ ಅವ್ರು ಬೈಕತ್ ಮೊದಲು ನಾನೇ ಬೈದ. ಅದಕ್ಕೆಲ್ಲ ಗಪ್ಪಾಗಿ ಹೋದ್ರಿ ಅವರು, ನಾನೇ ಗಪ್ಪಾಗಿ ಕೂತೀನಿ. ಇವಾಗ ಮಾತಾಡ್ಸಂದ್ರೆ ಮಾತಾಡೋದಾಗ್ಯಾರ, ಸುಮ್ಮ ಕೂತಾರ. ಯಾಕೆ ಇರ್ಲಕ್ಕಿ ತಾನೇ ಮಾತಾಡ್ಸ್ತಾರೆ ಅಲ್ಲ ಸದು. ನಿಮ್ಮ ಪಪ್ಪ ನಂಗೆ ಆಗ ಅಳಸ್ಯಾನಲ್ಲ, ಹೆಂಗೆ ಅಳತ್ತಿದ್ನ ಹೆಂಗೆ ಅಳತ್ತಿದ ಆತ ಅಳತ್ತಿದ ನೋಡ್ರಿ. ಹ್ಞೂ ಸುಮ್ಮ ಸಣ್ಣ ಜಗಳ ಐತ್ರಿ, ತಾನೇ ಅಲ್ಲೇ ಇದು ಆಗ್ಬಿಡ್ತೈತಿ ಅದು ಅಲ್ಲ ಅದು. ಬರ್ರಿ ಇವಾಗ ಒಂದು ಸ್ವಲ್ಪ ಬಾಂಡೆ ಅದಾವು, ಬಾಂಡೆ ತಿಕ್ತೀನಿ. ಆಮೇಲೆ ಸಂಜೆಗೆ ಸಿಗ್ತೀನಿ ರೀ ಎಲ್ಲರಿಗೂ. ಇವಾಗ ಟೈಮ್ ನೋಡ್ರಿ ನಾಲ್ಕೂವರೆ ಐದು ಆಲಾಕ್ ಬಂದದ್ರಿ. ಸಂಜೆ ಆಗಿಲ್ಗತ್ತದ. ಪೂರ ಹೊತ್ತು ಮುಳುಗಿ ಆರಕ್ಕೆ ಹೊತ್ತು ಮುಳುಗ್ತದಲ್ರಿ, ಆರು ಆರೂವರೆಗೆ. ಇನ್ನು ಸೂರ್ಯ ಅದನ್ರಿ, ಮಾಡಾಗ್ಯದ ಅಂತೇಳಿ ಮಳೆ ಬತ್ತ ನೀರಂತ್ರ ಹರಿಯತ್ತಾವ್ರಿ ಇವಾಗ. ಸೂಪರ ಏನು ಸೂಪರ ನಿಮ್ಮ ಪಪ್ಪ ಬೈದಂತೆ ಸೂಪರ. ಹ್ಞೂ ಹ್ಞೂ ಮತ್ತೇನು ಬರ್ರಿ ಫ್ರೆಂಡ್ಸ. ಹಿನಾಗೆ ಮಾಲಕರು ಹಾಲು ಹಿಂಡ್ಕೊಂಡು ಮಾಡಿ ಹೋದ್ರಿ. ನಿಮಗೊಂದು ತೋರಿಸ್ತೀನಿ ಬರ್ರಿ. ಸೂರ್ಯ ಭಾಳ ಅಂದ್ರೆ ಭಾಳ ಕೆಂಪು ಪೂರಾ ಮುಳುಗ್ಯಾನ್ರಿ ಸೂರ್ಯ. ಹೆಂಗೆ ಕಾಣತ್ತ ಅಂತೇಳಿ ಬರ್ರಿ ತೋರಿಸ್ತೀನಿ ನಿಮಗೆ. ನೋಡ್ರಿ ಇಲ್ಲಿ ಎಷ್ಟು ಚಂದ ಕಾಣತ್ತಾನ ಅಂತೇಳಿ. ಈ ಕಡೆ ನಮ್ಮ ಮನೆ ಹಿಂದಿಂದ ಸೂರ್ಯ ಹೊಂಡ್ತಾನೆ ರೀ. ಆಮೇಲೆ ಈ ಕಡೆ ಮುಣುಗ್ತಾನೆ ನೋಡ್ರಿ ತೊಗರಿ ಹೊಲದ ಕಡೆಗೆ. ನೋಡ್ರಿ ಎಷ್ಟು ಭಾರಿ ಕಾಣತ್ತದ. ಆಗಳ ಬೆಸ್ಟ್ ಕಾಣತೈತ್ರಿ. ನಮ್ಮ ಮಾಲಕರತ್ತ ಎಲ್ಲ ಹಾಲು ಹಿಂಡ್ಲತ್ತಿರಲ್ರಿ, ಅದ್ರ ಕಲಕ ನಂಗೆ ವೀಡಿಯೋ ಮಾಡ್ಕೋದಾಗಲಿಲ್ಲ. ಭಾಳ ಅಂದ್ರೆ ಭಾಳ ಕೆಂಪು ಕಾಣತೈತ್ರಿ. ಸೇಮ್ ಇವಾಗೇನು ನಾವು ಒಲಿ ಗುರಿ ಹಚ್ತೀವಲ್ರಿ, ಆ ರೀತಿ ಕೆಂಪಾಗಿ ಕಾಣತೈತೆ ನೋಡ್ರಿ. ನೋಡ್ರಿ ಎಮ್ಮಿಗಳೆಲ್ಲ ಹಾಲು ಹಿಂಡ್ಕೊಂಡು ಮಾಡಿ ಬಿಟ್ಟಾರ, ಮೇವು ಹಾಕ್ಯಾರ, ಮೇವು ತಿನ್ಲತ್ತಾವ್ರಿ ಅವನು. ಕರುಗಳ್ನ ಹೊರಗೆ ಕಟ್ಟ್ಯಾರ ನೋಡ್ರಿ ಎಲ್ಲ.
ನೋಡ್ರಿ ಎಷ್ಟು ಭಾರಿ ಕಾಣತ್ತದ ಅಂತೇಳಿ. ನನಗಂತೂ ಆಗಳಂತೂ ಭಾಳ ಭಾಳ ಚಂದ ಕಾಣತೈತ್ರಿ ಇವಾಗಿನಕ್ಕಿಂತ. ಆಗಳ ಚಂದ ಗುಂಡ, ಆಮೇಲೆ ಲಾಲ್ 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 ಕೆಪ್ಪಗಿತ್ತು. ಇವತ್ತಿನ ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತೆಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.